ಅಲ್ಲ ಕಣ್ಮರಿಯ, ನಿಂಗೆ ಏನು ಬಂದದ ಕೇಳ್ದಲ್ಲ ನಿಂಗೆ ಒತ್ತು ಅಲ್ಲ, ಉಂಡಂಗೆ ತಿಂದಂಗೆ ಬದುಕು ಮಾಡು ಅಂತ ಹೇಳೋರ ಯಾರನ ನಿಂಗೆ?
ಅಯ್ಯೋ, ಅದು ಯಾಕಮ್ಮಿ ಹಂಗ ಆಡ್ತೀಯ? ಏನು ಉಂಡಂಗ್ ತಿಂದಂಗ್ ಬದುಕು ಮಾಡ್ತಾರ? ಯಾಕೆ ಅಲ್ಲಿ ತಿನ್ಕೊಂಡಿದ್ದೆ ತಗೋ. ಹಾ.
ಎಲ್ಲಿ ತಿನ್ನಕ್ಕೆ ಹೋಗ್ಬಿಟ್ಟಿದೆ? ಎಲ್ಲೂ ತಿಂದಿಲ್ಲ ಅಂತ ನಂಗೂ ಗೊತ್ತು. ಕುತ್ಕೊ ಮುಚ್ಕೊಂಡು. ಹಾಂ, ಅಲ್ಲ ಉಣ್ಣಲ್ಲ ತಿನ್ನಲ್ಲ ಹೊಲ್ತಕ್ಕೆ ಅಂತ ಹೋಗ್ಬಿಟ್ರೆ ಸಾಯಂಕಾಲಕ್ಕೆ ಬತ್ತಿ ಮಂತಕ್ಕೆ. ಹಾಂ, ನಿನ್ನ ಆರೋಗ್ಯ ಗತಿ ಏನಾಗಬೇಕು? ನಿಂಗೆ ಜ್ಞಾನ ಇಲ್ವಾ ನಿಂಗೆ ಹೇಳು?
ಅಯ್ಯೋ ಕೂತ್ಕೊಳ್ಳಿ ಸುಮ್ಮನೆ ತೆಗೆ, ನಂಗೆ ಏನಾಗೈತಿಗ, ಚೆನ್ನಾಗಿಲ್ವಾ? ಅಲ್ಲಿ ಉಣ್ಕೊಂಡಿದ್ದೆ ಸುಮ್ಮನಿರು.
ಅಲ್ಲೋಡು, ತಿರ್ಗಾ ಅದೇ ಹೇಳದ, ಎಲ್ಲಿ ಉಣ್ಣಕ್ಕೆ ಹೋಗಿದೆ ನೀನು? ಎಲ್ಲಿ ಉಂಡೆ ಅಂತ? ಎಲ್ಲೂ ಉಂಡಿಲ್ಲ ತಿಂದಿಲ್ಲ ನೋಡು. ಹಿಂಗೆ ಮಾಡಿದೆ ಆ ಸುಗ್ಗಿ ಅದೇ ಅಂತದ್ದು ಗ್ಯಾಸ್ಟ್ರಿಕ್ ಅಂತ ಮುಟ್ಕೊಂಡು ಆ ಹೊಟ್ಟೆ ನೋವು ಬರ್ತದಂತೆ. ನೀನು ಮುಚ್ಕೊಂಡು ಉಂಡು ತಿಂದು ಅದೇನು ಬದುಕು ನೋಡು. ಅದನ್ನ ಬಿಟ್ಟು ಉಂಡಂಗೆ ತಿಂದಂಗೆ ಹಿಂಗೆ ಬದುಕು ಮಾಡಿದ್ರೆ ಮನ್ಸುಳಿತಾನೆ. ಏನು ಹಿಂಗೆ ಬತ್ತ ಬತ್ತ ವಯಸ್ಸು ಬತ್ತದ, ಜ್ಞಾನ ಇಲ್ವ ನಿಂಗೆ? ಗಂಗ್ನು ಪಾಪ ಅದೇ ಒಳಿಲು. ಮಾವು ನೋಡು ಉಣ್ಣಲ್ಲ ತಿನ್ನಲ್ಲ ಅತ್ತೆ, ಹೊಲ್ತಕ್ಕೋದ್ರೆ ಮಾತಕ್ಕೆ ಬರಲ್ಲ. ನೀನನ್ನ ಹೊಸಿ ಹೇಳತ್ತೆ ಅಂತ ಪಾಪ ಹುಡುಗಿ ಬೇಜಾರು ಮಾಡ್ಕೊಂಡು ಹಂಗೆ ಹೋಳ್ತು. ಅವಳಿಗೆ ಇನ್ಯಾರು ತಾನೆ ಅವರೇ ಹೇಳು ನೀನೇಯ, ನಾವಿಲ್ಲ ಅಂದರೆ. ನೀನು ಹೊಸಿ ಆರೋಗ್ಯದ ಕಡೆ ಗಮನ ಕೊಡು ಮುಂಡೆ ಮಗನೇ, ಯಾಕೆ ಹಿಂಗೆ ಹೊಟ್ಟುಸ್ತೀನಿ ನಮ್ ನೀನು?
ಅಯ್ಯೋ ಆಯ್ತು ಬಿಡಮಿ, ಅದು ಯಾಕೊಳ್ಳೆ ಹಂಗ ಆಡ್ತೀಯ? ಸುಮ್ಕಿರಿ ಇವಾಗ. ಸರಿ ಆಯ್ತು. ಸಿದ್ಧ ಫೋನ್ ಮಾಡಿದ್ನಾ?
ಅಯ್ಯೋ ಮುಂಡೆ ಮಗ ಅವನು ಫೋನೇ ಮಾಡಿಲ್ಲ ನನ್ನಿಂದ. ಒಸಿ ಫೋನ ಆ ಹುಡುಗರ ಕೈ ಕೊಡಬೇಡ ನೀನು. ಏನಾನ ಒತ್ತಿಕ್ಬಿಟ್ಟು ಫೋನ್ ಬರ್ದಿರಂಗೆ ಮಾಡ್ಬಿಡ್ತವೆ. ಹ್ಞೂ, ಇವರು ಕೆಂಪಕ್ಕನ ಮನೆ ಮೊಮ್ಮಕ್ಕಳು ಆ ಒಂದು ಕಡೆ ಅತ್ತಗೆ.
ಏ, ಇಲ್ಲ ಕಣಮಿ, ಮುನ್ನೇನ ಮಾಡಿದ್ನಲ್ಲ ಮಧ್ಯಾಹ್ನದಾಗ, ಅವನೇ ಫೋನ್ ಮಾಡಿಲ್ಲ. ನಮ್ ಸಿದ್ಧ ಫೋನ್ ಬರ್ತಾವೆ ಹೇಳು.
ಹೌದಾ? ಹಂಗಾರೆ ಮಾಡಿಲ್ಲ ಕಣ್ಮರಿಯ, ಮಾಡೋಸಿ ನೀನೇ ಹಂಗೆಯ ಸಿದ್ದುಂಗೆ.
ಏ ಫೋನ್ ಒಳಗದೆ ಕಣಮಿ, ಗಂಗಮ್ಮಂಗೆ ಹೇಳು ತಕಬರಕ್ಕೆ.
ಓ ಹೌದಾ? ಇರು ಗಂಗಮ್ಮ, ಗಂಗಾ ಫೋನ್ ತಪ್ಪವಿಲ್ಲಿ ವಸಿ. ಅತ್ತೆ ಕರ್ದ್ರ ಏನತೆ? ಏನೋ ಮಾತಾಡ್ತಿದ್ರಿ? ಏ ಮಗ, ಏನೂ ಇಲ್ಲ ಕಣವ, ಒಸಿ ಫೋನ್ ತಗೋಬ ಹೋಗು. ಒಂದು ಸಿದ್ದು ಒಂದು ಫೋನ್ ಮಾಡೋಣ. ಫೋನ್ ಮುಗಿನ್ ಮಾಡಿದ್ನ ಹೆಂಗೆ? ಬೆಳಗ್ಗೆ ಮಾಡಿದೆ ಕಣತೆ, ಬೆಳಗ್ಗೆ ಮಾಡಿ ಇವತ್ತು ಸಾಮಾರಲ್ವಾ, ಕಾಲೇಜ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ದೆ. ಓ ಮಾಡಿತ ಮಗ ಬೆಳಗ್ಗೆ. ಅಯ್ಯೋ ನೋಡು, ನಾವು ಮಾಡಿಲ್ಲ ಅನ್ಕೊಂಡು ಈಗ ಮಾಡ್ಬಿಡೋಣ ಅಂತ ಇದ್ದು. ಹ್ಞೂ ಪಾಪ ಈ ಕ್ಲಾಸ್ ನಡೀತಿದ್ದದ ಏನೋ. ಬುಡತೆಗೆ ಸಾಯಂಕಾಲ ಮ್ಯಾಕ್ ಮಾಡ್ಕೊಂಡ್ರಾಯ್ತು. ಅಯ್ಯೋ ಇಲ್ಲ ಇರತ್ತೆ, ಮಧ್ಯಾಹ್ನ ಆಗೋದಲ್ಲ, ಅದೆಂಥದ್ದು ಬ್ರೇಕ್ ಹೋಗಂತ ಬಿಟ್ಟಿರ್ತಾರೆ. ಮಾಡ ಮಾಡ ನೀರು ಮಾಡ್ತೀನಿ ಇರತ್ತೆ, ತಗೋಬತ್ತೀನಿ ನೀರು ಫೋನ. ಓ ಸರಿ ಕಣೋ, ಹೋಗಬಾ ತಾಂಬ. ಮಾಡಿದ್ನಂತಲ್ ಮರೆಯೇ, ಬೆಳಗ್ಗೆ ಮಾಡಿದ್ನಂತೆ.
ಓ ಮಾಡೇನ್ ಬೆಳಗ್ಗೆ, ನಾನು ನೋಡ್ಕೊಂಡಿಲ್ಲ, ಮನೇಲಿ ಫೋನ್ ಫೋನ್ ಮನೆಗೆ ಇತ್ತಲ್ಲ, ಗಂಗೆ ಎತ್ತಿರ್ಬೇಕು ಬಿಡು. ಹಾ ಇವಾಗ ಕ್ಲಾಸ್ಗಳು ಇರ್ತವೇನೋ, ಯಾಕೆ ಮಾಡ್ತಪ್ಪ ಹುಡುಗನ್ ತಲೆ ತಿಂತೀರಾ?
ಏ ಇಲ್ಲ ಸುಮ್ ಕೂತ್ಕೋ. ಏನೋ ಮಧ್ಯಾಹ್ನಕ್ಕೆ ಎಂಥದ್ದು ಹೇಳಿದಲ್ಲ ಗಂಗಾ ಬಿಲೆ ಕುಂತ, ಅದೇ ಎಂಥದ್ದು ಇರ್ತದಂತೆ, ಹಾಗೆ ಎತ್ತಬೋದೇನೋ. ಮಾಡ ನೀರು.
ಓ ಸರಿ ಸರಿ ಆಯ್ತು ಮಾಡಿ.
ಗಂಗಾ ತಂದವ ತಾಂಬ ಜಾಲ್ದು. ವಾ ವಾ ಬಂದೆ. ತಂದವ? ಹ್ಞೂ ಮತ್ತೆ ತಗೊಳ್ಳಿ, ಮಾಡ್ಕೊಡ್ತೀನಿ ರೀ. ಮಾಡು ಮಾಡವ ಮಾಡು. ಆಲೆಯ ಒಂದು ಗಂಟೆ ಆಗಿತ್ತು ಅಲ್ವ ಮರೆಯ?
ಹಾ ಹಾ ಆಗ್ದೇನು.
ಅತ್ತೆ ರಿಂಗ್ ಆಯ್ತದೆ. ಹ್ಞೂ ಹ್ಞೂ ಮಾತಾಡು, ಮಾತಾಡ್ಬಿಟ್ಟು ಕೊಡವ. ಟಿಂಟು ಟಿಂಟು.
ಹಲೋ ಅಮ್ಮ.
ಪಾಪ ಚೆನ್ನಾಗಿದ್ದೀವ? ಹಾ, ಊಟ ಮಾಡ್ದೆ? ಏನ್ ಮಾಡ್ತಿದ್ದಿ?
ಏನೂ ಇಲ್ಲ ಕಣಮ್ಮ, ಇವಾಗ ಲಂಚ್ ಬ್ರೇಕ್ ಅಲ್ವಾ, ಅದಕ್ಕೆ ಈಚೆ ಕಡೆಗೆ ಬಂದಿದ್ದೆ. ಆ, ಆ, ಈ ಅಜ್ಜಿ ತಾತ ಎಲ್ಲ ಏನು ಮಾಡ್ತವ್ರೆ? ಚೆನ್ನಾಗಿದೇನಮ್ಮ ನೀನು?
ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ. ಅಜ್ಜಿ ತಾತ ಎಲ್ಲ ಚೆನ್ನಾಗವ್ರೆ. ಅಜ್ಜಿನೇ ಫೋನ್ ಮಾಡು ಫೋನ್ ಮಾಡು ಅಂತ ಹೇಳಿ ಮಾಡ್ಸಿತ್ತು ಕಣಪ್ಪ. ಆ, ಬೆಳಗ್ಗೆ ಮಾಡಿದ್ದಲ್ಲ, ಹೇಳೋದು ಮರ್ತೋದೆ, ಅದಕ್ಕೆ ಮಾಡಿಸ್ತು ಇವಾಗ.
ಹ್ಞೂ ಸರಿ ಕಣ್ಬಿಡಮ್ಮ, ಆಯಿತು. ಊಟ ಮಾಡ್ದಾ?
ಇಲ್ಲ ಕಣಪ್ಪ, ಅಡುಗೆ ಮಾಡಿದ್ದೀನಿ, ಇವಾಗ ಮಾಡಬೇಕು ಕಣ್ಮಗ. ಆ, ಇನ್ನೇನಪ್ಪ, ಕಾಲೇಜೆಲ್ಲ ಚೆನ್ನಾಗದ? ಆ, ಎಲ್ಲ ಫ್ರೆಂಡ್ಸ್ಗಳಾದ್ರ?
ಹ್ಞೂ ಕಣಮ್ಮ, ನಮ್ಮೂರವ್ರೆ ಒಂದು ಹುಡುಗ ಸಿಕ್ಕೈತೆ.
ಓ ಸರಿ ಕಣ್ಮಗ, ಆಯಿತು ಇರು, ಅಜ್ಜಿ ಕೊಡ್ತೀನಿ, ಮಾತಾಡಪ್ಪ.
ಹ್ಞೂ ಹ್ಞೂ ಕೊಡಮ್ಮ.
ಅತ್ತೆ ತಕೊಳ್ಳಿ, ಆ, ಸಿದ್ಧ ಮಾತಾಡ್ತಾನೆ, ಮಾತಾಡಿ. ಹ್ಞೂ ತಾತ. ಹಲೋ ಪಪ್ಪ, ಸಿದ್ದಪ್ಪ, ಚೆನ್ನಾಗಿದ್ದಿ ಮಗ?
ಹಲೋ ಅಜ್ಜಿ, ಚೆನ್ನಾಗಿದ್ದೀನಿ ಕಣಜ್ಜಿ, ನೀ ಚೆನ್ನಾಗಿದ್ಯಾ? ಊಟ ಮಾಡ್ದೆ? ತಾತೆ ಮಾಡ್ತದೆ?
ಹ್ಞೂ ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ತಾತ ಇಲ್ಲಿ ಕೂತಾರ ಕಣ್ಮಗ, ಕೂತಾರ ಇಲ್ಲಿ.
ಹ್ಞೂ ಸರಿ ಆಯಿತು, ಟೈಮ್ ಟೈಮ್ಗೆ ಊಟ ಮಾಡಿ ಎಲ್ಲರೂ.
ಹ್ಞೂ ಹ್ಞೂ ಮಾಡ್ತೀನಿ ಮಾಡ್ತೀನಿ ಕಣಪ್ಪ, ಮಾಡ್ಕೊತೀನಿ. ನೀನು ಊಟ ಮಾಡ್ದೆ ಮಗ? ನೀನು ಒತ್ತು ಗೊತ್ತಿಗೆ ತಿನ್ನಪ್ಪ, ಓದೋದು ಬರೆದು ಅನ್ಕೊಂಡು ಊಟ ತಿಂಡಿ ಬಿಟ್ಬಿಟ್ಟು ಆಮೇಲೆ ನಿಮ್ಮವ್ವ ಚಕ್ಲಿ ನಿಪ್ಪಟ್ಟು ಎಲ್ಲ ಮಾಡಿ ಮಾಡಿ ಕೊಟ್ಟಿದ್ಲಲ್ಲ, ಎಲ್ಲನೂ ತಿನ್ಕೋ, ಅಲ್ಲಿರೋರ್ಗೆಲ್ಲ ಕೊಟ್ಟು ಸುಮ್ಮನೆ ಬೇಡ ಆಯ್ತಾ?
ಇಲ್ಲ ಕಣಜ್ಜಿ, ಎಲ್ಲ ತಿಂತೀನಿ, ಯಾವ್ರಿಗೂ ಕೊಡ್ತೀನಿ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ನಾನು ತಿಂತೀನಿ.
ಅಯ್ಯೋ ಎಲ್ಲಿ ತಿಂತೀವ, ಎಲ್ಲರಿಗೂ ಕೊಟ್ಟು ಕೊಟ್ಟು ಕುತ್ಕೊಬೇಡ, ತಿನ್ನು ತುಂಬ.
ಹ್ಞೂ ಕಣಜ್ಜಿ ಆಯಿತು, ತಿಂತೀನಿ ಸುಮ್ಮನಿರು. ಇನ್ನೇನಜ್ಜಿ, ಆ, ತಾತ ಏನು ಇವತ್ತು ಮಂತವದಲ್ಲ? ಓ ಯಾವಾಗ ಫೋನ್ ಮಾಡಿರುವ ವಲ್ತವದೆ ವಲ್ತವದೆ ಅಂತಿದ್ರಿ?
ಅಯ್ಯೋ ಏನು ಮಾಡೋಣಪ್ಪ, ಏನು ಮಾಡೋಣ ಹೇಳು, ಮಾಡ್ಬೇಕಲ್ಲ ಬದುಕ. ಅವರು ಆమె ಹೇಳಿದ ಮಾತು ಕೇಳಲ್ಲ ಕಣ್ಮಗ, ನಿಮ್ಮ ತಾತ ಮುಂಡೆ ಮಗ ಹೇಳಿದ ಮಾತು ಕೇಳಲ್ಲ. ನೀನಾರ ಹೊಸಿ ಮಕ್ಕುಗಿ ಮಗ, ಆ ಊಟ ಮಾಡ್ದಂಗೆ ವಾಲ್ತಕೊಯ್ತಾನೆ ಕಣ್ಮಗ. ಮಧ್ಯಾಹ್ನದೊತ್ತು ನೆಟ್ಗುಣ್ಣಲ್ಲ, ಯೋಟ್ ಏಳಿರೋ ಕೇಳಲ್ಲ, ಉಗಿ ನಿಮ್ಮ ತಾತಂಗೋಸಿ ಮಕ್ಕೆ.
ಯಾಕಂತೆ ನೆಟ್ಟು ಉಣ್ಕೊಂಡು ತಿನ್ಕೊಂಡು ಇರೋದ್ಬಿಟ್ಟು ತಾತ ಆ, ಇವಾಗ ಯಾವ ಏನು ಬದುಕು ಮಾಡ್ತದಂತೆ? ಇನ್ನೊಂದು ಮೂರು ನಾಲ್ಕು ವರ್ಷ ಬಂದು ನಾನೆಲ್ಲ ಮಾಡ್ಕೊತೀನಿ, ನೀವು ತಲೆ ಕೆಡ್ಸ್ಕೊಬಿಡಿ. ಅಲ್ಲಿಂದ ಅಲ್ಲಿ ಮಾಡಿಸ್ಬಿಟ್ಟು ಹೊಟ್ಟೆ ತುಂಬ ಉಣ್ಕೊಂಡು ತಿನ್ಕೊಂಡು ಇರಿ ಎಲ್ಲರೂ. ಕೊಡಿ ತಾತಂಗೆ ಮಾಡ್ತೀನಿ.
ಹ್ಞೂ ಕೊಡ್ತೀನಿ ಕೊಡ್ತೀನಿ ರಪ್ಪ, ಇಲ್ಲೇ ಕೂತಾರೆ, ಯಾಕೋ ಗುರಾಯಿಸ್ಕೊಂಡು ನೋಡ್ತಾರೆ ಎಲ್ಲ ಹೇಳ್ತಿರೋದಕ್ಕೆ. ಹ್ಞೂ ತಗೋ ತಗೊಳ್ಳಿಯೇ, ತಗ ಮಾತಾಡು. ನಿನ್ನ ಮಗ ಸಿದ್ಧ, ನಿನ್ನ ಮಗ ಸಿದ್ಧ, ತಗೋ.
ಎಲ್ಲ ಹೇಳ್ಬಿಟ್ಟೆ ಅಲ್ವಾ ಒಟ್ನಲ್ಲಿ ನನ್ನ ಅಮ್ಮ ಗುಂಗಲ್ ಬೈಸಕ್ ನಾನ.
ಹ್ಞೂ ಮುಚ್ಕೊಂಡ್ ಮಾತಾಡು. ಪಾಪ ಹುಡುಗ ಅಲ್ಲಿ ಏನಾಗತ್ತೆ, ಮಾತಾಡು.
ಹಲೋ ಸಿದ್ದೇಗೌಡ, ಏನ್ ಮಾಡ್ತಿದಿ? ಓದ್ಕತಿದಿ ಬರ್ಕತಿದಿ, ಚೆನ್ನಾಗಿ ಓದು ಬರೀ.
ತಾತ ಓದ್ಕೊಂಡು ಬರ್ಕದ್ ಇರ್ಲಿ, ನೀನೇನು ಊಟ ತಿ ನಾಷ್ಟ ಮಾಡ್ದಂಗೆ ವಾಲ್ತ ಕೊಡೈತಂತೆ, ಯಾಕೆ ತಾತ ಹೊಟ್ಟೆ ತುಂಬ ಉಣ್ಕೊಂಡು ತಿನ್ನಕ್ಕೆ ಇರಕ್ಕಾಕಿಲ್ವ ನಿಂಗೆ? ಯಾಕೆ ಬೇಕು ನಿಂಗೆ ಅದೆಲ್ಲ? ಸುಮ್ಮನೆ ಇರ್ತತ ನೀನು, ಯಾಕೆ ಹಿಂಗಾಡ್ತೀನಿ ನೀನು?
ಸುಮ್ಮನಿರಪ್ಪ, ಬದುಕು ಬಾಳು ನಡೀತವನಪ್ಪ ಅಂತ ಕೂತ್ಕೊಂಡ್ಬಿಟ್ರೆ. ಆ?
ಅದಕ್ಕೆ ಉಂಡಂಗೆ ತಿನ್ನಂಗೆ ನೆಟ್ಕೆ ಎದ್ದೋಗ್ಬಿಡೋದೇನಾ? ತಾತ ನಿನಗೆಲ್ಲ ಮಾಡಿರೆ ನಾನು ಓದಕ್ಕೆಲ್ಲ ಬಂದ್ಬಿಡ್ತೀನಿ ಊರಿಗೆ.
ಅಯ್ಯೋ ದೇವ್ರೇ, ಹಂಗೆ ನನ್ನ ಮಾಡ್ಬಿಟ್ಟಿದ್ದೆ ಕಣ್ಮಗ. ಮಾಡ್ಬೇಡ ಕಣಪ್ಪ, ಫಸ್ಟ್ ಬಿಟ್ಟು ಪಾಪ ಓದಿಸಿ ತಕೊಂಡಿದ್ದಿ, ಓದು ಓದು, ನಾಲ್ಕು ವರ್ಷ ಚೆನ್ನಾಗಿ ಓದ್ಬಿಟ್ಟು ಬಾ. ನನಗೆಲ್ಲ ಮಾಡಲ್ಲ, ಉಣ್ತೀನಿ ತಿಂತೀನಿ ಸುಂಬ. ನೀನಂಗೆಲ್ಲ ಹೇಳ್ಬಿಡ ಕಣಪ್ಪ, ನಮಗೆ ಜೀವ ಕಳ್ಕೊಂತದೆ.
ಯೋನಂತಾನೆ.
ಇರಮಿ, ಇನ್ನೇನಪ್ಪ, ಊಟ ಮಾಡ್ದೆ?
ಇಲ್ಲ ಕಲ್ತತ, ಇವಾಗ ಮಾಡ್ಬೇಕು.
ಸರಿ ಆಯ್ತು ಕಣಪ್ಪ, ಮಾಡ್ದಾರ ಮತ್ತೆ. ಹುಷಾರು ಕಣಪ್ಪ, ಉಣ್ಕೊಂಡು ತಿನ್ಕೊಂಡು ಮಗ. ಇದು ನಮ್ಮ ಕಡೆ ಜ್ಞಾನ ಬಿಟ್ಬಿಡು, ಚೆನ್ನಾಗಿ ಓದ್ಕೊಬಿಡು ಆಯ್ತಾ?
ಹ್ಞೂ ಹ್ಞೂ ಆಯ್ತು ಆಯ್ತು, ನೀವು ಅಷ್ಟೇ ನಿಮ್ದಾಗಿರಿ, ನನ್ನ ಬಗ್ಗೆ ಯೋಚನೆ ಮಾಡ್ಕೊಬಿಡಿ. ನಾನು ಎಲ್ಲೂ ಹೋಗಲ್ಲ, ಕಾಲೇಜ್ ತಕೋಗಿ ಕ್ಲಾಸ್ಗೆ ಹೋಗಿ ಹಾಸ್ಟ್ಲಿಗೆ ಹೋಗ್ತೀನಿ ಅಷ್ಟೇ. ಚೆನ್ನಾಗಿ ಓದ್ಕೋತೀನಿ ನಾನು, ನಮ್ಮ ಬಗ್ಗೆ ಚಿಂತೆ ಮಾಡ್ದಂಗೆ ನೀವು ಉಣ್ಕೊಂಡು ತಿನ್ಕೊಂಡಿರಿ.
ಹ್ಞೂ ಕಣ ಮಗನೇ, ಆಯ್ತು ಆಯ್ತು, ಹಂಗೆ ಅಷ್ಟು ಮಾಡ್ಬಿಡಪ್ಪ ನೀನು, ನೆಮ್ಮದಿ ನಮ್ಗಿಲ್ಲಿ. ಹಾಂ ಸರಿ ಮಗ, ಆಯ್ತು, ಮಾಡ್ದಾರ ಮತ್ತೆ?
ಹ್ಞೂ ಹ್ಞೂ ಆಯ್ತು ಆಯ್ತು.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗು ಕ್ಲಾಸ್ಗೆ.
ಆಯ್ತು ಕಲ್ತತ.
ಹ್ಞೂ ಸರಿ ಕಣಪ್ಪ, ಆಯ್ತು.
ಮಡ್ಗಿನ ಮರೆಯ.
ಹ್ಞೂ ಹ್ಞೂ ಊಟ ಮಾಡಕ್ ಹೋಯ್ತಾನಂತೆ, ಕಟ್ ಮಾಡ್ದೆ. ಹಾಂ, ಎರಡು ಗಂಟೆ ಮೇಲೆ ಕ್ಲಾಸ್ ಅಲ್ವಾ? ಓ ಒಂದು ಗಂಟೆಯ ಬ್ರೇಕ್ ಅಂತೆ. ಹಾಂ.
ಓ ಸರಿ ಸರಿ ಆಯ್ತು. ಏನಂದೆ? ಉಗು ನಮ್ಮ ಅಕ್ಕೆ ಉಗಿಸ್ಕೊಂಡೆ.
ಕುತ್ಕೊಳ್ಮೆ ಬಾಯಿ ನೀನು, ಬಾಯಿ ಮುಚ್ಕೊಂಡು ಹಿಂಗ್ ಮಾಡು ನೀನು ಬರೆಯ.
ಏನ್ ಮಾಡ್ದೆ ನಾನು? ಏನ್ ಮಾಡ್ದೆ ಅಂತ ಇರತ್ತನೇ ಹೇಳಿದು ಅವನೇ ಸರಿ ನಿಂಗೆ ಬುದ್ಧಿ ಕಲ್ಸಕ್ಕೆ. ನಾವ್ ಹೇಳಿರಲ್ಲ ಕೇಳ್ತೀನಿ ನೀನು, ನಿನ್ ಕಿವಿಗೆ ಗೊತ್ತಲ್ಲ ನಾವ್ ಹೇಳೋದು.
ಅಕ್ಕೆ ಆ ಹುಡ್ಗನ್ ಕೇಳೋದ ಎಲ್ಲನೂ? ಆ ಅವನು ಅದನ್ನೇ ಮಾನಸಿಕ ಕಳಕಿಲ್ವಾ ಹೇಳು? ನಂಗೆ ನಂಗೆ ಗೊತ್ತಿಲ್ಲ ಉಣ್ಣದ್ ನಾನು. ಮಾತಾಡ್ತೀರ ಮಗಿ ಕೇಳ್ತಿಲ್ಲ ನೀನು. ಅವ್ನು ನೋಡು ಸ್ಕೂಲ ಬಿಟ್ಟು ಬಂದ್ಬಿಡ್ತೀನಿ ನಾನು ಅಂತೆಲ್ಲ ಅಂತಾನೆ. ಆ ಮಗಿನ ಮನ್ಸಿಗೆ ಬೇಜಾರಾಯ್ತದೆ, ಓದ ಹುಡ್ಗ, ಅವ್ನಿಗೆ ಇವೆಲ್ಲ ಹೇಳ್ಬೇಡ ನೀನು.
ಹೇಳ್ಬಾರ್ದು ಅಂದ್ರೆ ನೀನು ಉಣ್ಕೊಂಡು ತಿನ್ಕೊಂಡು ನೆಟ್ಟಿಗೆ ನೆಮ್ಮದಿಗಿರು. ನಾ ಕಾಳಿಕೊಂಡು ಬದುಕು ಮಾಡಿಸ್ಕೊಂಡು ಏನು ಕುಡ್ದು ಕಟ್ಟೆ ಹಾಕೋದಕ್ಕೆ ಹೋಗ್ಬೇಡ ನೀನು ಆತಕ್ಕೆ. ಏಳನೇ ಮಗ ಗಂಗವ ನಿಮ್ಮ ಅವಂಗೆ ನೋಡಿ ಹಂಗಾಡ್ತಾನೋಳೆ. ಹ್ಞೂ ಕಣ್ಮವ, ನೀವು ಚೆನ್ನಾಗಿದ್ರಲ್ವಾ ನಾವು ಚೆನ್ನಾಗಿರೋದು. ಹೇಳಿ, ನಿಮ್ಗೇನೋ ಹೆಚ್ಚು ಕಮ್ಮಿ ಆದರೆ ಯಾರ ಮವ ನೋಡೋರು? ನೀವು ಅರ್ಥ ಮಾಡ್ಕೋಬೇಕು ಕಣ್ಮವ. ನೀವು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಗಿದ್ರೆ ನಮಗೂ ಏಳು ಸಂತೋಷ ಆಯ್ತದೆ ಹೇಳಿ. ಇನ್ನು ಮ್ಯಾಲೆ ಹಿಂಗೆಲ್ಲ ಮಾಡಬೇಡಿ ಕಣ್ಮವ. ಅತ್ತೆ ಸುಮ್ಮನೆ ಸಿದ್ದುಂಗೆ ಹೇಳ್ತದೆ, ಅವ್ನು ತಲೆಗೆಡ್ಸ್ಕೊತ ನಮಗೆ.
ಆಯ್ತು ಬಿಡ್ಲ ಮಗ, ಇನ್ಮ್ಯಾಕೆ ಉಣ್ಕೊಂಡ್ ತಿನ್ಕೊಂಡು ನಿಮ್ದಾಗಿರ್ತೀನಿ. ಎರಡು ಮುದ್ದೆ ಹೆಚ್ಚ ಮಾಡಿ ಮ್ಯಾಕೆ.
ಆಯಿತು ಕಣ್ಮವ, ಎರಡೇನು ಐದೇ ಮಾಡ್ತೀನಿ ಸುಮ್ಮನಿರಿ ಮವ. ನೀವು ಉಂಡ್ರೆ ಸಾಕು ನಮಗೆ. ವಯಸ್ಸಾದ ಕಾಲದಲ್ಲಿ ನೀವು ಉಣ್ಕೊಂಡು ತಿನ್ಕೊಂಡು ಗಟ್ಟಿಮುಟ್ಟಾಗಿರ್ಬೇಕು. ಹಾಂ ಹಂಗೆ ಒಳ್ಳೆ ಮಗ ನೀನು, ನಿಮ್ಮ ಮಾವ ತಲೆನೇ ಕೆಡ್ಸ್ಕೊಳ್ಳಲ್ಲ. ಹೋಗಿದ್ದೋಗ್ಲಿ ಬಂದಿದ್ದು ಬಂದು ತಿನ್ಕೊಂಡು ಊಟ ತಿಂಡಿ ಬಿಟ್ಟು ಕೂತ್ಕೊಂಡ್ರೆ ಬದುಕಾಯ್ತವೆ, ಆ ಬದುಕೇನೋ ಆಯ್ತವೆ, ಜೀವ ಸುಧಾರ್ಸಕತ್ತದ. ಹಾಂ ಮುಂದಕ್ಕೇನೋ ಒಂದು ಹೆಚ್ಚು ಕಮ್ಮಿನೇ ಆಯಿತು, ಖಾಲಿ ಕಸನೇ ಆಯಿತು. ಯಾರ ಮಾಯಾರೇ ನೋಡೋದು ನಮ್ಮನ್ನ? ನಿನ್ನ ಚಿಕ್ಕ ಮಗನು ಅಂತೂ ನಮ್ಮನ್ನ ತಿರುಗೂ ನೋಡಲ್ಲ ಮುಂಡೆ ಮಗ. ಇನ್ನು ನನ್ನ ದೊಡ್ಡ ಮಗ ನಮ್ಮ ಆಣೆ ಬರೋ ನೆಟ್ಕಿಲ್ಲ, ಬಿಟ್ಟು ಹೊಂಟೋದ. ಇನ್ನು ಅವನ ಮಗನೇ ನಮ್ಮನ್ನೆಲ್ಲ ನೋಡ್ಕೊಳ್ಳೋನು. ಅವನನ್ನ ಚೆನ್ನಾಗಿ ಓದಿಸ್ಬೇಕಲ್ವ ನಾವು? ನೀನು ತಿನ್ಕೊಂಡು ಉಣ್ಕೊಂಡು ಗಟ್ಟುಮುಟ್ಟಾಗಿರು ಅಷ್ಟೇ, ನಾನು ನೀನು ಅವನು ಕೇಳಲ್ಲ ನಿನ್ನ.
ಅಯ್ಯೋ ಆಯ್ತು ಬಿಡಮ್ಮಿ, ಅದು ಯಾಕೊಳೆ ಎಲ್ಲನೂ ಹಿಂದುದೆಲ್ಲ ಎಳಿತಿ, ಸುಮ್ಮನಿರತೆಗೆ.
ಸರಿ ಆಯಿತು, ಎದೊಳಿ, ಇಬ್ರು ಕೈ ತೊಳ್ಕೊಳ್ಳಿ, ಊಟಕ್ಕೆ ಕಂಬತ್ತೀನಿ. ಮಗಳೇ ಈಟ್ ಬಿರ್ನೆಯ ಎರಡುವರೆ ಒಂದೂವರೆ ಒಂದು ಮುಕ್ಕಾಲಾಗೋಯ್ತಾ. ಅಯ್ಯೋ ಹೋಗ್ತಾ ಎತ್ತಗೆ, ಹೊಟ್ಟೆನೇ ಹಸುವಿಲ್ಲ. ಅಲ್ಲ ಕಣತೆ, ಈಟ ತಕ ಮಾವಂಗೆ ಹೇಳ್ಬಿಟ್ಟು ನೀವು ಹಿಂಗ ಮಾಡೋದು? ಎದೊಳಿ ಸುಮ್ಮನೆ ಇಬ್ರು ಕೈ ತೊಳ್ಕೊಳ್ಳಿ. ನೋಡ್ ಮರೆಯ, ನಮ್ಗೆ ಹಂಗ ನಮ್ಮನ್ನ ಏಳು ಚೆನ್ನಾಗಿ ನೋಡ್ಕೊತಾಳೆ. ಪುಣ್ಯ ಮಾಡಿದ್ದು ಇಂಥ ಸೊಸೆ ಪಡಿಯೋಕ್ಕೆ.
ಹ್ಞೂ ಕಣಮಿ, ನಂಗೂ ಅದೇ ಅನ್ಸ್ತದೆ ಯಾವಾಗ್ಲೂ. ಹ್ಞೂ ಮಕ್ಕಳು ಅಂತೂ ಆಗಲ್ಲ, ನನ್ನ ಸೊಸೆ ನಾನು ಚೆನ್ನಾಗಿ ನೋಡ್ಕೊತಾಳಲ್ಲ, ಅದು ಸಾಕು ನಮಗೆ.
ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ ಆಯಿತಾ?